ಸ್ನೇಹಿತರೆ ನಮಸ್ಕಾರ. ನೀವೀಗ ನೋಡ್ತಾ ಇರೋದು ಮೆಂತೆ ಬೀಜನ ಚೆಲ್ತಾ ಇದ್ದೀನಿ. ಈಗೇನು ಕಾಣಿಸ್ತಾ ಇದೆ ಈ ಸಾಲು, ಇದು ಸುಮಾರು ಒಂದು ಗುಂಟೆ ಲೈನು, ಒಂದು ಗುಂಟೆಯಷ್ಟು ಜಾಗ ಇದೆ. ಇದರಲ್ಲಿ ಒಂದು ಕೆ ಜಿ ಬೀಜ ಚೆಲ್ಕೊಂತ ಇದ್ದೀನಿ. ನನಗೂ ಯಾವಾಗಲೂ ರೂಢಿ ಇಲ್ಲ ಈರುಳ್ಳಿ ಬೀಜ ಆಗಿರಲಿ, ಮೆಂತೆ ಬೀಜ, ಇನ್ನೊಂದು ಸೊಪ್ಪಿನ ಬೀಜ ಚೆಲ್ಲಿ. ಹೆಂಗೋ ನಮ್ಮದೇ ಹೊಲ, ಕಡಿಮೆ ಪ್ರಮಾಣದಲ್ಲೆಲ್ಲ, ಹಂಗಾಗಿ ನಾನೇ ಚೆಲ್ಕೊಂತ ಇದ್ದೀನಿ ಸ್ನೇಹಿತರೆ. ನನ್ನ ಯೂಟ್ಯೂಬ್ ಚಾನಲನ್ನು ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೆ ನೋಡ್ತಾ ಇದ್ದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸ್ನೇಹಿತರೆ, ಆ ಕಡೆ ಪಕ್ಕದ ಇದರಲ್ಲೇ ಆಲ್ರೆಡಿ ಬೀಜ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಈಗ ಕುಂಟೆ ಕುಂಟೆ ಹೊಡಿತಾ ಇದ್ದಾರೆ ನೋಡ್ರಿ. ನಾಗರಾಜ, ಅದು ಕಸ ತಕ್ಕ ಕಸ ತಕ್ಕ ಕಸ ತಕ್ಕ ತಕ್ಕ ನಿಲ್ಸು ನಿಲ್ಸು. ನೋಡ್ರಿ, ಅದು ಕಸ ಅಡ್ಡಾಗಿತ್ತು ತಕ್ಕಂತಾನೆ. ಈಗ ಮೇಲೆ ತಿಳಿಸ್ಕೊಂಡು ಹೋಗು, ಮೇಲೆ ಜಾಸ್ತಿ ಆಳ ಬೇಡ. ಒಟ್ಟೊಂದು ಮೀಡಿಯಮ್ ಆಗಿ ಬೀಜ ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಕೆಳಗೆ ಬೀಳಷ್ಟು ಇದು ಮಾಡ್ಕೊಂಡು ಹೋಗು. ನೋಡ್ರಿ, ಹಂಗೆ ಹೋಗ್ತಿದ್ದಾನೆ. ಈಗ ನಾನು ಈ ಕಡೆ ಈ ಕಡೆ ಸಾಲಿಗೆ ಹಾಕ್ಕೊಂಬರ್ತೀನಿ ಈಗ ಬೀಜನ. ನೋಡ್ರಿ, ಬೀಜ ಹಾಕ್ತಾರೆ ಕಾಣಿಸ್ತೈತೆ. ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಆ ಬೇಸನ್ನಲ್ಲಿ ಬೀಜ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಕಂಫರ್ಟಬಲ್ ಅನ್ನಿಸ್ತಿಲ್ಲ, ಮೊಬೈಲ್ದು ಸ್ಟಾಪ್ ಮಾಡಿಬಿಡ್ತೀನಿ ವಿಡಿಯೋ.